ರೈಟ್ ರೈಟ್, ಹೋಗ್ಲಿ ಹೋಗ್ಲಿ. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ. ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ. ಹಿಂದೆ ತಳ್ಳೋ ಜನರೇ ಎಲ್ಲ ಊರಲ್ಲೆಲ್ಲ. ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ, ಮುಂದೆ ಬನ್ನಿ, ಟ್ಯಾಟ್ ಟ್ಯಾಟ್ ಮುಂದೆ ಬನ್ನಿ, ಮುಂದೆ ಬನ್ನಿ, ಟ್ಯಾಟ್ ಟ್ಯಾಟ್ ಮುಂದೆ ಬನ್ನಿ. ಟಿಕೆಟ್ ಟಿಕೆಟ್ ತಗೊಳಮ್ಮ, ಟಿಕೆಟ್. ಯಾರೋ ಟಿಕೆಟ್ ಕೊಡಿ, ticket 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 ticket. Right right. ಓಳೆ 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 ಓಳೆ, ಇಳ್ಕೊಳ್ಳಿ, ಎಲ್ಲ ಇಳ್ಕೊಳ್ಳಿ. ಮುಗೀತು ಕಂಡಕ್ಟರ್ ಕೆಲಸ ಇವತ್ತಿಗೆ. ಕಂಡಕ್ಟರ್ ಕೆಲಸ ಮುಗೀತು ಇವತ್ತಿನ ದಿನ. ಎಲ್ಲ ಎತ್ತಿಟ್ಬಿಟ್ಟು ಸರೆಂಡರ್ ಮಾಡಿ ಎಲ್ಲ ಲೆಕ್ಕಾಚಾರ ಕೊಟ್ಟು ಡ್ಯೂಟಿಗೆ ಹೊರಟು ಮುಗಿಸಿ ಮನೆಗೆ ಹೊರಡೋಣಪ್ಪ. ಸಾಕು ಸಾಕಾಗೋಯ್ತಪ್ಪ ಡ್ಯೂಟಿ. ಓಹೋ, ಎಷ್ಟು ದಿನ ಆಯ್ತಪ್ಪ, 2 ದಿನ ಆಯ್ತಲ್ಲಪ್ಪ ಮನೆ ಬಿಟ್ಟು ಬಂದು. ಮನೆಗೆ ಹೋಗಿ ಬರೋಣಪ್ಪ. ಮನೆಗೆ ಹೊರಟ. ಮನೆಗೆ ಹೊರಟು ಕರಿಯಪ್ಪ ಹೋಗಿ ಸ್ನಾನ ಗೀನ ಮಾಡಿ ಎಲ್ಲ ಮಾಡಿ ಮಕ್ಕಳು ಹೆಂಡತಿ ಮಕ್ಕಳ ಜೊತೆ ಎಲ್ಲ ಮಾತಾಡ್ಕೊಂಡು ಊಟ ಗೀಟ ಮಾಡ್ದ, ಎಲ್ಲ ಆಯಿತು. ಟಿವಿ ನೋಡ್ಕೊಂಡು ಇನ್ನೊಂದು ಮತ್ತೊಂದು ವಿಚಾರಣೆಗಳು ಮಾಡ್ಕೊಂಡು ಎಲ್ಲ ಆದಮೇಲೆ 10 ಗಂಟೆ ಆಯಿತು, ಮಲ್ಗೋಣ ಅಂತೇಳಿ ಹೋಗಿ ಮಲಗಿದ. ಮಲಗಿದ್ದೇ ತಡ, ನಿದ್ದೆ ಹತ್ತು ಬಿಡ್ತು. ನಿದ್ದೆ ಹತ್ತಿತು, ಗೊರಕೆ ಹೊಡಿತಾವನೆ, ಸುಸ್ತಾಗಿತ್ತು. ಯಾಕೆ ಹೇಳ್ತೀರಾ ಅದ್ರ ಕತೆ, ಆಯ್ತು ಬಿಡು ಅಂತೇಳಿ ಅವ್ರ ಹೆಂಡ್ರು ಬಂದರು, ಪಕ್ಕದಲ್ಲಿ ಮಲ್ಕೊಂಡು ಮಲ್ಕೊಂಡು ಲೈಟ್ಗಳೆಲ್ಲ ಆಫ್ ಮಾಡಿ ಸ್ವಲ್ಪ ಸಮಯದ ನಂತರ ನೋಡಿದ್ರೆ ಕಂಡಕ್ಟ್ರು ಕಂಡಕ್ಟರ್ ಕೆಲಸ ಮಾಡ್ತಾವ್ರೆ. ಆದ್ರೆ ಗೊತ್ತಿಲ್ಲ, ಏನಂತೀರಾ ನೋಡಿ ಹೇಳ್ತೀನಿ ಇವಾಗ. ಮಲಗಿದ್ದೆ ತಡ ಅಣ್ಣ, ಮುಂದೆ ಬನ್ನಿ ಮುಂದೆ ಬನ್ನಿ, ಡೋರ್ ಹಾಕ್ಬೇಕು, ಮುಂದೆ ಬನ್ನಿ ಮುಂದೆ ಬನ್ನಿ ಮುಂದೆ ಬನ್ನಿ, ಇನ್ ಸ್ವಲ್ಪ ಮುಂದೆ ಬಾ, ಇನ್ ಸ್ವಲ್ಪ ಮುಂದೆ ಬಾ ಅಂತ.
ಆಯ್ತು, ಆಮೇಲೆ?
ಅವ್ರ ಹೆಂಡ್ರಿಗೆ ಏನೋ ಗಾಬರಿ, ಏನ್ರಿ ಇನ್ನೆಷ್ಟ್ರಿ ಮುಂದಕ್ಕೆ ಬರೋದು, ಇನ್ನೆಷ್ಟ್ರಿ ಬರೋದು ಅಂತ, ಇನ್ ಸ್ವಲ್ಪ ಮುಂದೆ ಬಾ, ಇನ್ ಸ್ವಲ್ಪ ಮುಂದೆ ಬಾ ಅಂತ. ಏನ್ ಹಿಂಗ್ ಕರೀತಾವ್ರಲ್ಲ ಅಂತ ಹೇಳ್ಬಿಟ್ಟು ಲೈಟ್ ಹಾಕಿ ನೋಡ್ತಾರೆ, ಅಣ್ಣ ಕೆಲಸ ಮಾಡ್ತಾರೆ, ಕಂಡಕ್ಟರ್ ಕೆಲಸ. ಹೋಗಿ ಒದ್ದಿದ್ದೆ ತಡ ಎದ್ದೇಳ್ತಾರೆ. ನೋಡಿದ್ರೆ ಮಲ್ಕೊಂಡು ನಿದ್ದೆ ಕನಸು ಕಾಣ್ತಾ ಇರೋದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಂಡಕ್ಟರ್ ಅವಾಗ ಅಂದ, ನೋಡು 3 ಹೊತ್ತು ಕೆಲಸ ಮಾಡ್ತಾ ಇದ್ರೆ ಹೆಂಡತಿ ಮಕ್ಳೆಲ್ಲ ಜ್ಞಾಪಕ ಬರ್ತಾರೆ, ಕಂಡಕ್ಟರ್ ಕೆಲಸನೇ ಜ್ಞಾಪಕ ಬರುತ್ತೆ. ಇದೇ ಕಂಡಕ್ಟರ್ಗಳ ಕೆಲಸ ಅಂದ್ರೆ ಈ ತರ ಇರ್ತದೆ ಕಣ್ರಿ, ರಾತ್ರಿ ಆಗ್ಲಿ ಅದೇ ಬರ್ತದೆ. ಏನಂತೀರಾ, ಹೌದಾ ಅಲ್ವಾ? ಹೌದು. ನಮಸ್ಕಾರ.